ನಮಸ್ತೆ friends, after a long time video ಮಾಡ್ತಿರೋದು. ಜಾಬ್, ಮಕ್ಕಳು, ಮನೆ ಕೆಲಸ, ಮನೆ ಶಿಫ್ಟಿಂಗ್ ಈ ಕೆಲಸಗಳಲ್ಲಿ ತುಂಬಾ ಬ್ಯುಸಿ ಆಗಿದ್ದರಿಂದ ವೀಡಿಯೋಸ್ ಮಾಡಲಿಕ್ಕೆ, ಎಡಿಟಿಂಗ್ ಮಾಡೋಕ್ಕೆಲ್ಲ ಸಮಯನೇ ಸಿಗ್ತಿರಲಿಲ್ಲ. ಇನ್ನು ಮುಂದೆ ವಾರಕ್ಕೆ ಒಂದು ವಿಡಿಯೋನಾದರೂ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೀವು ಮುಂಚೆ ಹೇಗೆ ನನ್ನ ವೀಡಿಯೋಸ್ಗೆ ಸಪೋರ್ಟ್ ಮಾಡ್ತಿದ್ರಿ, ಇನ್ನು ಮುಂದೆಯೂ ಅದೇ ರೀತಿಯ ಸಪೋರ್ಟ್ ಮಾಡ್ತೀರಿ ಎನ್ನುವ ಭರವಸೆ ಇದೆ. ಯಾರು ಫಸ್ಟ್ ಟೈಮ್ ಈ ಚಾನಲ್ನ ನೋಡ್ತಿದ್ದೀರಿ, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನನ್ನ ಯೂಟ್ಯೂಬ್ನಲ್ಲಿ ತೌಸಂಡ್ ಸಬ್ಸ್ಕ್ರೈಬರ್ ಆಗೋಕ್ಕೆ ನಿಮ್ಮ ಸಪೋರ್ಟ್ ತೋರಿಸಿ ಅಂತ ರಿಕ್ವೆಸ್ಟ್ ಮಾಡ್ತಿದ್ದೀನಿ. ನನ್ನ ಗಿಡಗಳಿಗೆ ಈಗ ಸುಮಾರು ಮೂರು ವರ್ಷ ಆಯಿತು. ಎಲ್ಲ ಗಿಡಗಳು ದೊಡ್ಡದಾಗಿ ಬುಷಿಯಾಗಿ ಬೆಳೆದು ತುಂಬ ಮಲ್ಲಿಗೆ ಕೊಡುತ್ತಿವೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ನನ್ನ ಗಿಡಗಳು ಯಾವ ರೀತಿಯಾಗಿ ಬೆಳೆದು ಬಂದಿವೆ ಹಾಗೂ ಒಂದೊಂದು ಗಿಡಗಳಲ್ಲಿ ಎಷ್ಟೊಂದು ಮಲ್ಲಿಗೆ ಬಿಟ್ಟಿವೆ ಎಂಬುದನ್ನು ಪೂರ್ತಿಯಾಗಿ ತೋರಿಸಿದ್ದೇನೆ. ಈಗ ನನಗೆ ಒಂಬತ್ತು ಚೆಂಡು ತನಕ ಹೂವಾಗ್ತಿದೆ. ಇವತ್ತು ಕೊಯ್ದ ಮಲ್ಲಿಗೆಯನ್ನು ಈ ವಿಡಿಯೋದ ಕೊನೆಯಲ್ಲಿ ತೋರಿಸಿದ್ದೀನಿ. ನನಗೆ ವರ್ಷ ಪೂರ್ತಿ ದಿನಕ್ಕೆ ಮೂರರಿಂದ ನಾಲ್ಕು ಚೆಂಡು ಮಲ್ಲಿಗೆ ಸಿಗುತ್ತದೆ. ಈಗ ಸೆಕೆ ಅಲ್ವಾ, ಬೇಸಿಗೆಯಲ್ಲಿ ಮಲ್ಲಿಗೆ ಗಿಡಗಳಲ್ಲಿ ಮೊಗ್ಗು ಬರುವುದು ಜಾಸ್ತಿ. ಇದರಿಂದ ಮಾರುಕಟ್ಟೆಯಲ್ಲಿ ಮಲ್ಲಿಗೆಯ ಸಪ್ಲೈ ಜಾಸ್ತಿ ಆಗುವುದರಿಂದ ಬೇಸಿಗೆ ಟೈಮಲ್ಲಿ ಮಲ್ಲಿಗೆಯ ದರ ಬೆಲೆ ಕಡಿಮೆ ಇರುತ್ತದೆ. ನಾನು ಚಿಕ್ಕವಳಿದ್ದಾಗ ಮಲ್ಲಿಗೆಯ ಒಂದು ಅಟ್ಟಿಗೆ ಹೈಯೆಸ್ಟ್ ಅಂದರೆ ಎಂಟುನೂರು ರೂಪಾಯಿ ಇತ್ತು. ಈಗ ಎರಡು ಸಾವಿರದ ಇನ್ನೂರು ರೂಪಾಯಿ ತನಕ ಆಗಿದೆ. ಕಡಿಮೆ ಅಂದರೆ ಒಂದು ಅಟ್ಟಿಗೆ ನಲವತ್ತು ರೂಪಾಯಿ ಇತ್ತು. ನನ್ನ ತಾಯಿಗೆ ಮಲ್ಲಿಗೆ ಕೃಷಿಯಲ್ಲಿ ಸುಮಾರು ನಲವತ್ತು ವರ್ಷದ ಅನುಭವ ಇದೆ. ಅವರೇ ನನಗೆ ಈ ಮಲ್ಲಿಗೆ ಗಿಡಗಳ ಕೃಷಿ ಮಾಡಲು ಸ್ಫೂರ್ತಿ ಮತ್ತು ಮಾರ್ಗದರ್ಶನ ಮಾಡಿದ್ದು. ಅವರ ಅನುಭವದ ಮಾರ್ಗದರ್ಶನದ ಕಾರಣ ನನ್ನ ಗಿಡಗಳಲ್ಲಿ ಮಲ್ಲಿಗೆ ಯಾವತ್ತೂ ಕಡಿಮೆ ಆಗಿಲ್ಲ. ನನ್ನ ಮಲ್ಲಿಗೆ ಗಿಡಗಳಿಂದ ಚಿಕ್ಕ ಚಿಕ್ಕ ಸಸಿಗಳನ್ನು ಮಾಡಿ ಸುಮಾರು ಮಲ್ಲಿಗೆ ಗಿಡಗಳನ್ನು ಮಾಡಿದ್ದೇನೆ. ಇವು ಗ್ರೋ ಬ್ಯಾಗ್ನಲ್ಲಿ ಇರುವುದರಿಂದ ವರ್ಷದ ಯಾವುದೇ ತಿಂಗಳಿನಲ್ಲಿ ಮಲ್ಲಿಗೆ ಸಸಿ ಖರೀದಿಸಿ ಮಲ್ಲಿಗೆ ಕೃಷಿ ಮಾಡಬಹುದು. ಯಾರಿಗಾದರೂ ಮಲ್ಲಿಗೆ ಸಸಿಗಳು, ಬಾಳೆದಾರ, ಗೊಬ್ಬರ ಬೇಕಾದರೆ ಈ ವಿಡಿಯೋದಲ್ಲಿ ಫೋನ್ ನಂಬರ್ ಕೊಟ್ಟಿದ್ದೇನೆ, ಅದಕ್ಕೆ ವಾಟ್ಸಪ್ ಮಾಡಿ. ಕೊರಿಯರ್ ಕೂಡ ಮಾಡ್ತೀವಿ. ಮನೆಯಲ್ಲಿರುವ ಗೃಹಿಣಿಯರಿಗೆ, ಹೊರಗಡೆ ಹೋಗಿ ದುಡಿಯಲು ಅವಕಾಶ ಇಲ್ಲದವರಿಗೆ ಅಥವಾ ಕಷ್ಟ ಆಗುವವರಿಗೆ ಮಲ್ಲಿಗೆ ಕೃಷಿಯನ್ನು ಮಾಡಬಹುದು. ಇದಕ್ಕೆ ಜಾಸ್ತಿ ಹಣದ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಣದಲ್ಲಿ ಇದನ್ನು ಪ್ರಾರಂಭಿಸಬಹುದು. ಮಲ್ಲಿಗೆ ಸಸಿಗಳು ಬೇಕಾದರೆ ಬೇಗನೆ ಬುಕ್ಕಿಂಗ್ ಮಾಡಿ. ಅಕ್ಕಪಕ್ಕದ ಊರಿನವರು ಬಂದು ಮಲ್ಲಿಗೆ ಸಸಿಗಳನ್ನು ಪರ್ಚೇಸ್ ಮಾಡ್ತಾರೆ. ಮೊದಲು ಬುಕ್ಕಿಂಗ್ ಮಾಡಿದವರಿಗೆ ಮೊದಲು ಆದ್ಯತೆ ಕೊಡ್ತೀನಿ. ಬೆಳಿಗ್ಗೆ ಸುಮಾರು ಆರೂವರೆಗೆ ಮಲ್ಲಿಗೆ ಕೊಯ್ಯಲು ಆರಂಭಿಸಿದ್ದೆ. ಈಗ ಒಂಬತ್ತು ಗಂಟೆ ಆಗ್ತಾ ಬಂತು. ಹನ್ನೆರಡು ಗಂಟೆಯೊಳಗೆ ಮಲ್ಲಿಗೆಯನ್ನು ಕಟ್ಟಿ ಅಂಗಡಿಗೆ ಕೊಡಬೇಕು.
ನನ್ನ ಗಿಡಗಳಲ್ಲಿ ವರ್ಷ ಪೂರ್ತಿ ಮಲ್ಲಿಗೆ ಆಗಲು ನಾನು ಗಿಡಗಳಿಗೆ ಯಾವ ಗೊಬ್ಬರ, ಯಾವ ಔಷಧಿ, ಎಷ್ಟು ದಿನಕ್ಕೊಮ್ಮೆ ಯಾವ ಪ್ಯಾಟರ್ನಲ್ಲಿ ಹಾಕ್ತೀನಿ ಎಂಬುದರ ಬಗ್ಗೆ ಪ್ರತ್ಯೇಕವಾದ ವಿಡಿಯೋವನ್ನು ಮಾಡ್ತೀನಿ. ನನ್ನ ಚಾನಲನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಬೇರೆಯವರ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡಿಕೊಳ್ಳಿ. ಇವತ್ತು ಸುಮಾರು ಎಂಟು ಚೆಂಡು ತನಕ ಹೂವು ಸಿಕ್ಕಿತು. ಈ ವಿಡಿಯೋನ ಇಷ್ಟಪಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿದವರಿಗೆ thanks ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಯೇ ಎಂಡ್ ಮಾಡ್ತಿದ್ದೀನಿ.